ಸೊ ನೋಡಿ ನನ್ನ ಓವರ್ ತಗೊಂಡು ಹೋಗ್ತಾ ಇದೆಯಾ ಅಂತ ಅಂತ ಇದ್ರ ಇಲ್ಲಿದ್ರೆ ಹೋಗ್ತಾ ಇದ್ರೆ ವಸ್ತುರ್ಗಢ ಟು ಅಯೋಧ್ಯೆ ಒನ್ ತೌಸಂಡ್ ನೈನ್ ಹಂಡ್ರೆಡ್ ಕಿಲೋಮೀಟರ್ ಸೈಕಲಿಂಗ್ ಯಾತ್ರ ನಮ್ಮ ಕರ್ನಾಟಕದವರು ಯಾವ್ರಣ್ಣ ಕರ್ನಾಟಕ ನಾವು ಕರ್ನಾಟಕದವ್ರೆ ಲೇಲೋ ಭಯ್ಯ ಲೀಲೋ ಅಯೋಧ್ಯೆಗೆ ಹೋಗ್ತಾ ಇದೀನಿ ಅಂತ ದುಡ್ಡೆ ತಾಳಿಲ್ಲ ಅವರು ಅಯ್ಯೋ ಎಷ್ಟು ಇಡೋದು ತಾಳಿಲ್ಲ ಅವರೇ ಹ್ಯಾಂಡ್ ಮಿಕ್ಸಿಲ್ ಹೊಡೆದು ಜ್ಯೂಸ್ ಕೊಡ್ತವ್ರೆ ಸೊ ಏನೋ ಅಂಗಡಿಗೆ ಇಂಗ್ಡಿಗೆ ಇಟ್ಟಿಲ್ಲ ರೋಡ್ ಸೈಡ್ ಶಾಪ್ ಇಟ್ಕೊಂಡವ್ರೆ ಹಂಗು ನೋಡಿ ಉದ್ಯೋಗ ಹೋಗ್ತಾ ಹೇಳಿದ್ರೆ ಸೊ ದಾರಿ ಉದ್ದಕ್ಕೆ ಎಷ್ಟೋ ಕಡೆ ಫ್ರೀಯಾಗಿ ಊಟ ಆಗಿಟ್ಟು ಪ್ರತಿಯೊಂದು ಸಿಕ್ಬಿಡುತ್ತೆ ಮಲ್ಕೊಳೋಕೆ ಬೆಡ್ಡು ಅವೆಲ್ಲ ಸೊ ಆ ಥರದ್ದೆಲ್ಲ ಹೇಳಿ ಲಾಭ ಮಾಡ್ಕೋ ಅಂತ ಜನ ನಾವೆಲ್ಲ ಪರವಾಗಿಲ್ಲ ಅವ್ರ ಪ್ರೀತಿ ಅಷ್ಟೇ ಎಷ್ಟು ಕನೆಕ್ಟ್ ಆಗ್ಬಿಟ್ಟಿದೀವಿ ಅಂತ ಗೊತ್ತಾಗ್ಬಿಡುತ್ತೆ ಅದರಲ್ಲೇ ಇಡೀ ದೇಶದ ಜನ ಶ್ರೀರಾಮಂಗು ಮತ್ತು ಆ ಮಂದಿರ ಆಗ್ತಾರ ಸೆಲೆಬ್ರೇಷನ್ಗೂ ಹೈದ್ರಾಬಾದ್ ಹೈದ್ರಾಬಾದಾ ಓಕೆ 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 ಆಮ್ ಫ್ರಮ್ ಕರ್ನಾಟಕ ಕರ್ನಾಟಕ ಮೈಸೂರು ಓಕೆ ಓಕೆ ಡ್ರೈವ್ ಸೇಫ್ ಓಕೆ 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 ಟ್ರಾವೆಲ್ ಫುಡ್ ಇನ್ ಕನ್ನಡ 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 ಓಕೆ ಓಕೆ ಡ್ರೈವ್ ಸೇಫಾ ಓಕೆ ಜೈ ಶ್ರೀರಾಮ್ ಜೈ ಶ್ರೀ ಆರಾಮಾಗಿರ್ಬೋದು ರೂಮನ್ನು ಚೆನ್ನಾಗಿದೆ ಉಳ್ಕೊಬಿಡ್ತೀನಿ ಇಲ್ಲ ಬಜೆಟ್ ಎಲ್ಲ ಆಯಿತು ಸೊ ಐನೂರು ರೂಪಾಯಿ ಒಳಗಿದ್ರೆ ಅಷ್ಟೇ ನಾನು ಕೆಲವು ಉಳ್ಕೊಳಕ್ಕಾಗೋದು ಅಯ್ಯೋ ರೋಡ್ ಚೆನ್ನಾಗೈತೆ ಅಂತ ಅದು ಯಾವ ಬಾಯಲ್ಲಿ ಹೇಳೋದನ್ನ ನಾನು ಗೊತ್ತಾಗೆ ನಿಮ್ಗೊಂದು ಸೂರು ಐಡಿಯಾ ಬರುತ್ತೆ ಮಲ್ಟಿಲೇಯರ್ ಟ್ರಾನ್ಸ್ಪೋರ್ಟ್ ಮೇಲ್ಗಡೆ ಫುಲ್ ಟಾಪಲ್ಲಿ ಮೆಟ್ರೋ ಸೊ ಆಮೇಲೆ ಫ್ಲೈಓವರು ಆಮೇಲೆ ಇಲ್ಲಿ ರೋಡಲ್ಲಿ ಸೊ ಈ ರೀತಿ ಇರುತ್ತೆ ಮಲ್ಟಿ ಲೇಯರ್ ಸೊ ಹಳ್ಳಗಳು ಕಾಣಿಸ್ತಾವೆ ಎನ್ ಅಲ್ಲಿ ಇಷ್ಟೊತ್ತು ಹೊಗಳತಿದ್ನಲ್ಲಪ್ಪ ಎನ್ ಎಚ್ ಸಕ್ಕ ಸಪೋರ್ಟ್ ಮಾಡ್ತಾ ಇತ್ತು ಏನಿಲ್ಲ ರೋಡ್ ಸೂಪರ್ ಆಗೈತೆ ಅಂತ ಸೊ ರಣೆಬೇಟೆ ಶುರು ಮಾಡಿರು ನೋಡಿ ನಾನು ಮೈಸೂರಿನ ಎಚ್ ಡಿ ಕೋಟೆ ತಾಲೂಕು ಸರಗೂರು ತಾಲೂಕುನಾಗಿ ಹತ್ತಿ ಬಗ್ಗೆ ನಮ್ಮ ಕೇಳಬೇಕಾ ಸೊ ನಮ್ಮಲ್ಲಿ ಭಯಂಕರ ಬೆಳೀತಾ ಇದ್ರು ಜೈ ಶ್ರೀರಾಮ್ ಗಾಡೀಲು ಚಾರ್ಜ್ ಇದೆ ಬಾಡಿಲೂ ಚಾರ್ಜ್ ಇದೆ ಬನ್ನಿ ಹೋಗ್ಬಿಡವಾ ಐದನೇ ದಿವಸದ ರೈಡ್ನ ಸ್ಟಾರ್ಟ್ ಮಾಡ್ಬಿಡವಾ ಎನರ್ಜಿ ಅಂತೂ ಯಾವುದೇ ಕಾರಣಕ್ಕೂ ಒಂಚೂರು ಕಡಿಮೆ ಆಗಿಲ್ಲ ಸೊ ಇನ್ನೂ ಜಾಸ್ತಿ ಆಗ್ತಾ ಇದೆ ಹತ್ರ ಹತ್ರ ಬರ್ತಿದ್ದಂಗೆ ನೀವೇ ನೋಡಿದಂಗೆ ನೋಡಿ ಸಾವಿರ ಕಿಲೋಮೀಟ್ರ್ ರೈಡ್ ಕಂಪ್ಲೀಟ್ ಆಗಿತ್ತು ಸಾವಿರದ ಐವತ್ತೇಳು ಕಿಲೋಮೀಟ್ರ್ ಹತ್ತಿರ ಇನ್ನೊಂದು ಸಾವಿರ ಕಿಲೋಮೀಟ್ರ್ ಇದೆ ಅದನ್ನು ಸಕ್ಸಸ್ಫುಲ್ಲಾಗಿ ಮುಗಿಸ್ಬಿಡವ ಇಲ್ಲಿವರೆಗೂ ಏನೂ ಸಮಸ್ಯೆ ಬಂದಿಲ್ಲ ಇನ್ನು ಮುಂದೇನು ಬರೋಲ್ಲ ಆ ಕಾನ್ಫಿಡೆಂಟಲ್ಲಿ ಹೋಗವ ಸದ್ಯಕ್ಕೆ ಇವಾಗ ಆದಿಲಾಬಾದ್ ಊರೊಳಗಿದ್ದೀವಿ ಹೋಗಿ ಎನ್ ಹೆಚ್ ಎ ಜಾಯ್ನ್ ಆಗಬೇಕು ಓ ಹೋಗೋ ಬನ್ನಿ ಅದಿಲಾಬಾದ್ ಊರು ನೋಡ್ಕೊಬಿಡಿ ಹೆಂಗೈತೆ ಅಂತ ಯಾರೂ ಹೆಲ್ಮೆಟ್ ಹಾಕಿದಂತೂ ನಾನು ನೋಡಲಿಲ್ಲ ಹೆಲ್ಮೆಟ್ ಗಿಲ್ಮೆಟ್ ಎಲ್ಲ ಲೆಕ್ಕಕ್ಕೆ ಇಲ್ಲ ಇಲ್ಲಿ ಈವನ್ ಟ್ರಾಫಿಕ್ ಪೊಲೀಸವರೆಲ್ಲ ಅವರೇ ಬಟ್ ಅವೆಲ್ಲ ಮಾಡಿಲ್ಲ ಇಲ್ಲಿ ವೆದರ್ ಓಕೆ ಚಳಿ ಗಿಳಿ ಎಲ್ಲ ಏನಿಲ್ಲ ತುಂಬ ನಾರ್ಮಲಾಗಿ ಹೈದರಾಬಾದಲ್ಲಿ ಏನಿತ್ತು ಟೆಂಪ್ರೇಚರು ಸಿಟಿಲಿ ಸೊ ಅದೇ ರೀತಿಯೇ ಐತೆ ಒಂಬತ್ತು ಗಂಟೆ ಇನ್ನೆರಡು ನಿಮಿಷ ಒಂಬತ್ತು ಗಂಟೆ ಆಗೋಯ್ತು ಇವತ್ತೆ ಇಷ್ಟು ಲೇಟಾಗಿ ರೈಡ್ ಸ್ಟಾರ್ಟ್ ಮಾಡಿದ್ದು ನಿದ್ದೆ ಆಯಿತು ಸದ್ಯ ನೆನ್ನೆ ಗಾಡಿ ಓಡಿಸ್ಬೇಕಾದ್ರೆ ತೂಗುಡ್ಕೆ ಬರ್ತಾಯಿತ್ತು ಸೊ ಹಂಗಾಗಿ ರಿಸಿಕ್ ತಗೊಳದು ಬೇಡ ಅಂತ ರೂಮ್ ಮಾಡಿಕೊಂಡು ಮಲ್ಕೊಬಿಟ್ಟಿದ್ದು ಸೊ ಇವತ್ತು ಬೇಕಾದ್ರೆ ಬಾಳಗೆಟ್ಟು ನಡೆಯುತ್ತೆ ಹೈವೇ ರೀಚ್ ಆಗಾಯ್ತು ಇಲ್ಲಿಂದ ಒಂದು ಒನ್ ನೈನ್ಟಿ ಕಿಲೋಮೀಟರ್ ಇದೆ ಅಂತ ತೋರಿಸ್ತಾ ಇದೆ ನಮ್ಮ ಈ ರೈಡಲ್ಲಿ ಶ್ರೀರಾಮ ಹೇಗೆ ಸಪೋರ್ಟ್ ಮಾಡ್ತಾ ಇದಾರೆ ನನ್ನ ಚಾರ್ಲಿ ಹಿಂಗ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಅದೇ ರೀತಿ ಈ ರೋಡ್ ಏನು ಎನ್ ಎಚ್ ಫಾರ್ಟಿ ಫೋರ್ ಭಯಂಕರ ಸಪೋರ್ಟ್ ಸೊ ಈ ಒಂದು ಚೂರು ಎಲ್ಲೂ ಸಮಸ್ಯೆ ಆಗಿಲ್ಲ ರೋಡಲ್ಲಿ ಹಿಂಗೆ ಪೂರ್ತಿ ರೈಡ್ ಆಗ್ಬಿಟ್ರೆ ಸಾಕೋಣ ಜೈ ಆಂಜನೇಯ ಜೈ ಶ್ರೀರಾಮ್ ರೋಡಲ್ಲಿ ಎಲ್ಲೂ ಏನೂ ಅಷ್ಟೇ ತೊಂದರೆ ಆಗಿಲ್ಲ ತೊಂದರೆ ಆಗೋದು ಬೇಡ ಸೊ ತೊಂದರೆ ಆಗಿಲ್ಲ ಅಂತ ಪದೇ ಪದೇ ಹೇಳ್ತಾನೆ ಇರಬಾರ್ದು ಸೊ ಅದು ಬೇರೆ ಕಡೆ ತಿರುಗತ್ತೆ ಇರಲಿ ಆದ್ರೂ ಅಪ್ಡೇಟ್ ಕೊಡಬೇಕಲ್ವಾ ನಿಮಗೆ ಸೊ ಹಾಗಾಗಿ ಸೊ ಇವತ್ತ ರೈಡ್ ನ ಕಂಪ್ಲೀಟ್ ಮಾಡ್ಬಿಟ್ಟ ಅಂದ್ರೆ ಇನ್ನೊಂದ್ ನಲ್ವತ್ತು ಪರ್ಸೆಂಟ್ ರೈಡ್ ಅಷ್ಟೇ ಸೊ ಅಲ್ಲಿಂದ ಮೇಜರ್ ಟಾಸ್ಕ್ ಏನಂದ್ರೆ ಓವರ್ ಚಳಿ ಫಾಗ್ ಎಲ್ಲ ಅಂತ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ಗಂಟೆ ವರೆಗೂ ಫಾಗ್ ಕ್ಲಿಯರ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ ತುಂಬಾ ಜನ ನಮ್ಮ ಕನ್ನಡಿಗರು ನಾರ್ತ್ ಇರೋರೆಲ್ಲ ಹೇಳ್ತಾ ಇದ್ದಾರೆ ತುಂಬಾ ಚಳಿ ಗುರು ಫಾಗ್ ಇದೆ ಹುಷಾರಾಗಿ ನೋಡ್ಕೊಂಡ್ ಬಾ ಹತ್ತು ಗಂಟೆ ಮೇಲೆ ಗಡಿ ಓಡಿಸುವಂತ ಬುದ್ಧಿ ಜೀವ ಇಲ್ಲದ ಇರೋ ಚಾರ್ಜ್ನ ಮೈಸೂರಿಂದ ಅಯೋಧ್ಯೆಗೆ ಎರಡ್ವರೆ ಸಾವಿರ ಕಿಲೋಮೀಟರ್ ರೈಡ್ ಮಾಡಿ ಒಂದು ಚೂರು ಹೊಗೆ ಬಿಟ್ಟಿಲ್ಲ ಬುದ್ಧಿ ಜೀವ ಜೀವನ ಇರೋ ನಾವು ಧೂಮಪಾನ ಮಾಡಿ ನಾವು ಆರೋಗ್ಯ ಕೆಡಿಸ್ಕೊತಾ ಇದೀವಿ ಧೂಮಪಾನ ಬಿಡಬೇಕು ಅಂತ ತುಂಬಾ ಟ್ರೈ ಮಾಡ್ತಾ ಇದೀವಿ ಬಿಡಕ್ ಆಗ್ತಿಲ್ಲ ಅಂತ ನೀವೇನಾರ ಹೇಳಿದ್ರೆ ಜಾಸ್ತಿ ತಲೆ ಕೆಡ್ಸ್ಕೋಬೇಡಿ ನಾನ್ ಬಿಡಿಸ್ತೇನೆ ಶ್ರೀರಾಮನ ಆಶೀರ್ವಾದ ವೆಲ್ನೆಸ್ ಎ ಎಬಿ ಅಡ್ವಾನ್ಸ್ ಆಂಟಿ ಸ್ಮೋಕಿಂಗ್ ಹರ್ಬಲ್ ಟೀನಾ ನ ಮಾರ್ಕೆಟ್ ತಂದಿರಾ ಈ ಹರ್ಬಲ್ ಟೀನಾ ಬೆಳಗ್ಗೆ ರಾತ್ರಿ ಊಟಕ್ಕಿಂತ ಮುಂಚೆ ಎರಡ್ ಸಲ ಕುಡಿರಿ ಸಾಕು ನಾನ್ ಗ್ಯಾರಂಟಿ ಕೊಡ್ತೀನಿ ಲೈಫಲ್ಲಿ ನೀವು ಸ್ಮೋಕಿಂಗ್ ಮಾಡಲ್ಲ ಇನ್ನೇನಿಕ್ ಪರ್ಸೆಂಟ್ ಎಫರ್ಟ್ ಹಾಕ್ಬಿಟ್ಟು ಸ್ಕ್ರೀನ್ ನಂಬರ್ ಗೆ ಕಾಲ್ ಮಾಡಿ ಈ ಆಂಟಿ ಸ್ಮೋಕಿಂಗ್ ಹರ್ಬಲ್ ಟೀನ ತರ್ಸ್ಕೊಳ್ಳಿ ಇನ್ಮೇಲೆ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ನೀವು ಸ್ಮೋಕಿಂಗ್ ಮಾಡಲ್ಲ ಈ ಆಂಟಿ ಸ್ಮೋಕಿಂಗ್ ಹರ್ಬಲ್ ಟೀ ಕುಡಿದು ನನ್ನ ಸ್ನೇಹಿತನು ಐದೇ ದಿನದಲ್ಲಿ ಧೂಮಪಾನ ಬಿಟ್ಟಿಯೇ ಇದರ ಫುಲ್ ಲೆಂತ್ ವಿಡಿಯೋ ಬಂದು ನನ್ನ ಟ್ರಾವೆಲ್ ಫುಡ್ ಇನ್ ಕನ್ನಡ ಯೂಟ್ಯೂಬ್ ಮತ್ತೆ ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡಿ ನೀವು ನೋಡ್ಬೋದ್ರ ಮಧ್ಯಪ್ರದೇಶ ಎಂಟ್ರಿ ಆದ ನಾವು ಹೋಗೋದೊಳಗೆ ಸ್ವಲ್ಪ ಕಡಿಮೆ ಆಗಿಬಿಟ್ರೆ ಸಾಕು ಮುಗಿದ ಮೇಲೆ ಸ್ವಲ್ಪ ಚಳಿ ಎಲ್ಲ ಕಡಿಮೆ ಆಗತ್ತಲ್ವಾ ನೋಡು ಏನೇನೆಲ್ಲ ಆಗುತ್ತೆ ಅಂತ ಏನಿದು ಅಂತ ಗೊತ್ತಾಗ್ತಿಲ್ಲ ಚೆಕ್ ಪೋಸ್ಟಾ ಏನು ಅಂತ ಆರ್ ಟಿ ಓ ಚೆಕ್ ಪೋಸ್ಟು ಸೊ ಲಾರಿಗಳಿಗೆಲ್ಲ ಅಲ್ಲಿ ಅವರು ನಾವು ಹೋಗೋದು ಚೆಕ್ ಪೋಸ್ಟ್ ಏನಕ್ಕೆ ಮುಂದೆ ನಿನ್ನ ಬಾರ್ಡ್ರ್ ಬಂತು ಅನ್ಸುತ್ತೆ ಮಹಾರಾಷ್ಟ್ರ ಬಾರ್ಡ್ರೆ ಬರ್ಬೋದು ತೆಲಂಗಾಣ ಮುಗಿದು ಮಹಾರಾಷ್ಟ್ರ ಬರ್ಬೋದು ಅದಕ್ಕೆ ಚೆಕ್ ಪೋಸ್ಟ್ ಇರಬೇಕು ಅನ್ಕೋತೀನಿ ನೋಡೋವಾಗ ಗೊತ್ತಾಗುತ್ತೆ ಮುಂದೆ ಫ್ರೆಂಡ್ಸ್ ಮಹಾರಾಷ್ಟ್ರ ಎಂಟ್ರಿ ಆಗಾಯ್ತು ಸೊ ಈ ಬ್ರಿಡ್ಜ್ ಆ ಕಡೆ ದಾಟಿತು ಅಂದರೆ ಮಹಾರಾಷ್ಟ್ರ ಸೊ ಮಧ್ಯದಲ್ಲೇ ಗೆರೆ ಇದೆ ನೋಡಿ ಇಲ್ಲಿ ಕಾಣಿಸುತ್ತೆ ಡಿಸ್ಪ್ಲೇಲಿ ಮಹಾರಾಷ್ಟ್ರ ಕರೆಕ್ಟಾಗಿ ನೋಡಿ ಈ ಗೆರೆ ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ ಡಿಸ್ಪ್ಲೇಲಿ ಸೊ ದಾಟಿದ ತಕ್ಷಣ ಇವಾಗ ಮಹಾರಾಷ್ಟ್ರ ಆಫೀಸಿಯಲ್ಲಿ ನಾನು ಸೊ ನನ್ನ ಆರನೇ ಸ್ಟೇಟು ಇ ವಿ ಸ್ಕೂಟಲ್ಲಿ ಆರನೇ ಸ್ಟೇಟ್ ರೈಟ್ ಮಾಡ್ತಾ ಇರೋದು ಇಂಟರ್ ಸೂಪರ್ ಸೊ ಪೆಟ್ರೋಲ್ ಗಾಡಿ ಇಟ್ಕೊಂಡೆ ಸ್ಟೇಟ್ ಟು ಸ್ಟೇಟ್ ಯಾರ್ಯಾರು ರೈಡ್ ಮಾಡಿದ್ರು ಅಂತ ಮಿಸ್ ಮಾಡಿದೆ ಹೇಳಿ ಸೊ ನಾನು ಈ ಕೊಟ್ಟು ಇಟ್ಕೊಂಡು ಇದು ಆರನೇ ಸ್ಟೇಟು ಸೊ ಇನ್ನೂ ಒಂದು ಎರಡು ಮೂರು ಸ್ಟೇಟ್ ಹೋಗುತ್ತೆ ಬನ್ನಿ ಹೋಗೋ ಜೈ ಅಂತ ಎಲ್ಲದಕ್ಕೂ ಜೈಸ್ವಿ ನಾವು ಅಷ್ಟೇ ಸೊ ಹಳ್ಳಗಳು ಕಾಣಿಸ್ತಾವೆ ಎನ್ ಅಲ್ಲಿ ಇಷ್ಟೊತ್ತು ಒಗ್ಳತ್ತಿದ್ನಲ್ಲಪ್ಪ ಎನ್ ಎಚ್ ಸಕ್ಕ ಸಪೋರ್ಟ್ ಇತ್ತು ಏನಿಲ್ಲ ರೋಡ್ ಸೂಪರ್ ಆಗೈತೆ ಅಂತ ಇವಾಗ ನೋಡಿದ್ರೆ ಸರಿಯಾಗಿರೋ ಹಳ್ಳಗಳವೆ ಹುಷಾರಾಗಿ ಹೋಗವ ಈ ಅದಿಲಾಬಾದ್ ಪ್ಲಸ್ ಈ ಕಡೆ ಬಂದಾಗ ಸಖತ್ ಹತ್ತಿ ಬೆಳಿತಾರೆ ಗುರು ಹತ್ತಿ ಕಾಟನ್ ಸಖತ್ ಬೆಳೀತಾರೆ ರೋಡಲ್ಲೇ ನೋಡಿ ಎಲ್ಲ ಟ್ರಾನ್ಸ್ಪೋರ್ಟ್ ಮಾಡ್ಬೇಕಾದ್ರೆ ಹತ್ತಿಗಳು ಸೊ ಎಲ್ಲ ಬಿದ್ದೈತೆ ನಾನು ಮೈಸೂರಿನ ಎಚ್ ಡಿ ಕೋಟೆ ತಾಲೂಕು ಸರ್ಗುರ್ ತಾಲೂಕುನಾಗಿ ಹತ್ತಿ ಬಗ್ಗೆ ನಮಗೆ ಕೇಳಬೇಕಾ ಸೊ ನಮ್ಮಲ್ಲಿ ಭಯಂಕರ ಬೆಳೀತಾ ಇದ್ರು ಸೊ ಇವಾಗ ಬೆಳೀತಾವ್ರೆ ಅಲ್ಲಿ ಪರ್ಸೆಂಟೇಜ್ ಕಡಿಮೆ ಸೊ ಅವಾಗಂತೂ ಭಯಂಕರ ಹತ್ತಿ ಬೆಳೆಯೋರು ಸೊ ನಾವು ಹಿಂಗೆ ಹೋಗ್ಬೋದು ಅದು ಆರ್ ಟಿ ಹೋಗೇನೋ ಇದೆ ಮಹಾರಾಷ್ಟ್ರ ಆರ್ ಟಿ ಓದು ನಾವು ಹಿಂಗೆ ಹೋಗೋದು ಒಂದು ಐವತ್ತೈವತ್ತು ಲಾರಿ ನೂರು ನೂರು ಲಾರಿ ನಮ್ಮ ಸರ್ಗುರಲ್ಲಿ ಬಂದು ನಿಂತ್ಕೊಬಿಡೋದು ಅತ್ತಿ ತುಂಬ್ಕೊಂಡು ಹೋಗಕ್ಕೆ ಸೊ ಅದೊಂಥರ ಹತ್ತಿ ಲಾರಿ ಬಂತು ಅಂದರೆ ಅಲ್ಲಿ ಊರಿಗೆಲ್ಲ ಒಂಥರ ಸುಗ್ಗಿ ಅದು ಬಿಸ್ನೆಸ್ ಹೋಟ್ಲು ಬಿಸ್ನೆಸ್ ಅವ್ರಿಗೆ ಲೋಡಿಂಗ್ಗೆ ಅನ್ಲೋಡಿಂಗು ಈ ಥರದ್ದೆಲ್ಲ ಸೊ ಒಳ್ಳೆ ಹತ್ತಿ ಬಂತು ಅಂದರೆ ರೈತರಿಗೆಲ್ಲ ಖುಷಿ ಸೊ ರಣಬೇಟೆ ಶುರು ಮಾಡೋ ನೋಡಿ ಫಸ್ಟು ರಣಬೇಟೆ ಲಾರಿಗಳಿಗೆ ನಮಗೇನು ಇದು ಮಾಡಲಿಲ್ಲ ಓಕೆ ಏನು ತೊಂದರೆ ಕೊಡೋಕ್ಕೇನೈತೆ ಎಲ್ಲ ಡಾಕ್ಯುಮೆಂಟು ಐತೆ ಏನು ಸಮಸ್ಯೆ ಇಲ್ಲ ಫಸ್ಟ್ ಟೈಮ್ ಹಿಂಗೆ ರೋಡಲ್ಲಿ ಅಟ್ಯಾಕ್ ಮಾಡಿದ್ದು ಇಷ್ಟು ದೂರದಲ್ಲಿ ರೋಡು ಸೂಪರ್ ಆಗೈತೆ ಅಂತ ಅವಾಗ ಹೇಳಿದ್ನಲ್ವ ಹಿಂದೆ ಸೊ ಎನ್ ಎಸ್ ಫಾರ್ಟಿ ಫೋರ್ ಸಕ್ಕದಾಗ ಸಾಥ್ ಕೊಡ್ತೈತೆ ಅಂತ ಆಮೇಲೆ ಒಂಚೂರು ಮುಂದೆ ಬರ್ತಿದ್ದಂಗೆ ನೋಡಿ ಎಲ್ಲ ರೋಡ್ ಹಿಂಗೆ ಚೆಕ್ಕೆ ಎದ್ಬಿಟ್ಟು ದಡ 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 ಅಂತೈತೆ ಅಪ್ಪ ಕತೆ ರೋಡ್ ಇಷ್ಟು ಚೆನ್ನಾಗಿತ್ತು ಹೇಳೇ ಬಾರ್ದಿತ್ತೇನು ಅಲ್ಲೆಲ್ಲ ಚೆನ್ನಾಗಿತ್ತ ತೆಲಂಗಾಣ ಸ್ಟೇಟ್ ಬಿಟ್ಟು ಮಹಾರಾಷ್ಟ್ರ ಬಂದು ಸೇರಿದೆ ರೋಡ್ ಮಾತ್ರ ಎಲ್ಲ ಚೆಕ್ಕೆ ಎದ್ದಿರೋದು ದಡ ದಡ ಅನ್ನೋದು ಹಳ್ಳಗಳಿಗೆ ಪ್ಯಾಚ್ ಹಾಕಿರೋದು ಇಲ್ಲ ಹಳ್ಳಗಳಿರೋದು ಈ ರೀತಿ ಆಗ್ಬಿಟ್ಟೈತೆ ರೋಡ್ ನೋಡಿ ಹೆಂಗೈತೆ ಅಂತ ಪೂರ್ತಿ ಒಂಥರ ಏನೋ ಲೈನ್ಗಳು ಬಿದ್ಬಿಟ್ಟೈತೆ ಸೊ ಹತ್ತಗ ಅತ್ತಗೆ ಹತ್ತಗಿತ್ತಾಗ ಹ್ಯಾಂಡ್ಲೂ ಎಳಿತೈತೆ ಬ್ರೇಕ್ ಎಲ್ಲ ಆಯ್ತು ಅಂದ್ರೆ ಎಲ್ಕ ಬಿಡೋದಷ್ಟೇ ವಿಚಿತ್ರವಾಗಿ ರೋಡು ಏನೋ ಒಂದು ಅಷ್ಟು ದೂರದಿಂದ ಐತೆ ಒಂದು ಸುಮಾರು ಒಂದು ಒಂದು ಕಿಲೋಮೀಟರ್ ಇಂದ ಹಿಂಗೈತೆ ಮುಂದೆ ಏನೋ ಚೆನ್ನಾಗಿ ಕಾಣಿಸ್ತಾ ಇದೆ ಅಯ್ಯೋ ರೋಡ್ ಚೆನ್ನಾಗೈತೆ ಅಂತ ಅದ್ಯಾ ಯಾವ ಬಾಯಲ್ಲಿ ಹೇಳದ್ನ ನಾನು ಹೋಗಿ ಸೊ ನೋಡಿ ನನ್ನ ಓವರ್ ಇಸಕ್ ತಗೊಂಡೋಗ್ತಾ ಇದೆಯಾ ಅಂತ ಅಂತ ಇದ್ರ ಇಲ್ಲಿದ್ರೆ ಹೋಗ್ತಾ ಇದ್ರೆ ಹೊಸೂರು ಘಾಟು ಅಯೋಧ್ಯ ತೌಸಂಡ್ ನೈನ್ ಹಂಡ್ರೆಡ್ ಕಿಲೋಮೀಟರ್ ಸೈಕಲಿಂಗ್ ಯಾತ್ರ ನಮ್ಮ ಕರ್ನಾಟಕದವರು ಬೇರೆ ಕಡೆ ಅಡಾ ಇಟ್ಟಿರೋ ಚಿನ್ನಾನ ಬಿಡಿಸೋಕೆ ಹಣ ಬೇಕಾ ಜಾಸ್ತಿ ಬಡ್ಡಿಗೆ ಅಡ ಇಟ್ಟಿರೋ ಚಿನ್ನಾನ ಬಿಡಿಸಿ ಕಡಿಮೆ ಬಡ್ಡಿಗೆ ಅಡ ಇಡಬೇಕಾ ನಿಮ್ಮ ಚಿನ್ನಾನ ನಿಮಗೆ ಎಲ್ಲಿ ಇಷ್ಟಾನೋ ಅಲ್ಲಿ ಮಾರ್ಬೇಕಾ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ ನಿಮ್ಮ ಬದುಕಿಗೆ ಶ್ರೀರಕ್ಷೆ ಯಾವ ಕರ್ನಾಟಕ ನಾವು ಕರ್ನಾಟಕದವ್ರೆ ಎಲ್ಲಿಂದ ಬಂದ್ರೆ ಹೊಸದೂರ್ಗ ನೀನು ಹಾಂ ಅಯೋಧ್ಯಾಗ ಓಕೆ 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 ಹಾಂ ನಾನು ಇ ವಿ ಸ್ಕೂಟ್ರಲ್ಲಿ ಅಯೋಧ್ಯೆಗೆ ಹೋಗ್ತಾಯಿದ್ದೀನಿ ಎಲೆಕ್ಟ್ರಿಕ್ ಸ್ಕೂಟ್ರಲ್ಲಿ ನೀವು ಸೈಕಲ್ ಹೋಯ್ತಾ ಇದೀರ ಎಲೆಕ್ಟ್ರಿಕಲ್ಲಿ ಹೋಗ್ತಾ ಇದ್ದೀನಿ ಕೆಲವರು ಹೆಂಗೆ ಹೆಂಗೆ ಬೇಕು ಹಂಗೆ ಹೋಗ್ತಾರೆ ಬನ್ನಿ ಅಲ್ಲಿ ನಿಲ್ಸಿ ಒಂದು ಸೆಕೆಂಡ ಒಂದು ಫೋಟೋ ತಗೊಳ ಸೊ ಅವ್ರನ್ನ ಮಾತಾಡ್ಸಾಯ್ತು ಹೊಸ್ವರು ಸರಿ ಬೇದಾರೆ ಸಿಗೋಣ ಓಕೆ ಹೋಗಿ ಸುಮಾರು ಒಂದು ಎಪ್ಪತ್ತು ಕಿಲೋಮೀಟ್ರ್ ಬಂದಿದ್ದೀನಿ ನೀನು ತಂದ್ಕೋತೀನಿ ಇನ್ನು ನೂರ ಇಪ್ಪತ್ತು ಕಿಲೋಮೀಟ್ರ್ ಬೇಕು ನಾಗ್ಪುರಾಗೆ ರೇಂಜು ಐವತ್ತೈದು ಇದೆ ಸೊ ಹೋಗವ ಮುಂದೆ ಎಲ್ಲಾದರೂ ಚಾರ್ಜಿಂಗ್ ಭೇಟೆ ಮಾಡವ ಇವತ್ತೊಂದು ತಿಂಡಿ ಡೇ ಫೈದು ಮೊದಲು ತಿಂಡಿ ಇಲ್ಲೇ ಒಂದು ಹಾಬದಲ್ಲಿ ಸೊ ಗಾಡಿನ ಚಾರ್ಜ್ ಹಾಕೊಂಡಿದ್ದೀನಿ ಏನೋ ಒಂಚೂರು ತಿನ್ನಂಗೈತೆ ತಿನ್ಕೋಬೇಡವ ಅನ್ನ ಅಗ್ಲಾಗ್ಲಿಲ್ಲ ಮೇನ್ ಅದು ಸಾಫ್ಟ್ ಆಗೈತೆ ತಿನ್ಬೇಡವ ಇಲ್ಲ ಐವೇ ಪಕ್ಕ ಗಾಡಿಯಲ್ಲಿ ಸೈಡಲ್ಲಿ ಚಾರ್ಜ್ ಹಾಕಿ ಸತತ ಮೂರು ನಾಲ್ಕು ಅವರ್ ಇಲ್ಲಿ ಚಾರ್ಜ್ ಮಾಡ್ಕೊಂಡು ತಿಂಡಿ ಮಾಡ್ಕೊಂಡು ಹೊಡ್ತಾಯಿರೋದು ಟೈಮು ಆಲ್ರೆಡಿ ಒಂದು ಇಪ್ಪತ್ತೈದು ಆಗೋಯಿತು ಸೊ ತಿಂಡಿಗೆ ನಿಲ್ಲಿಸಿದ್ರೆ ಇನ್ನು ಊಟಕ್ಕೆ ಹೊರಡೋದು ಇಲ್ಲಿಂದ ಪ್ರತಿ ರೈಡಲ್ಲೂ ಚಾರ್ಜ್ ಎಲ್ಲ ಮಾಡಿಕೊಂಡು ಬೆಳಿಗ್ಗೆ ಹೊರಟಿದ್ದೆ ಒಂಬತ್ತು ಗಂಟೆ ಹತ್ತತ್ರ ಸೊ ಹಾಗಾಗಿ ಇನ್ನೂ ಇಲ್ಲಿಂದ ನಾಗ್ಪುರ ನೂರು ಕಿಲೋಮೀಟ್ರ್ ಇದೆ ಸೊ ನಾಗ್ಪುರಿಂದ ದಾಟಿ ಒಂಚೂರು ಮುಂದೆ ಹೋಗ್ಬೇಕು ನಾವು ನೋಡವ ಹೆಂಗೆ ರೀಚ್ ಮಾಡೋದು ಅಂತ ರೋಡ್ ಮಾತ್ರ ಹೊಸ್ತಾಗಿದೆ ಎನ್ ಎಚ್ ರೋಡ್ಗಳು ನಾನು ಅಂದ್ಕೊಂಡಿದ್ದೆ ಒಂದೇ ಸ್ಟ್ಯಾಂಡರ್ಡಲ್ಲಿರುತ್ತೆ ಯಾವುದೇ ಸ್ಟೇಟಲ್ಲಿ ಹೋದ್ರು ಅಂತ ಅಂದ್ಕೊಂಡಿದ್ದೆ ಆದರೆ ಇಲ್ಲಿ ಮಾತ್ರ ಭಯಂಕರ ವಿಚಿತ್ರವಾಗೈತೆ ಸೊ ಬೆಂಗಳೂರು ಆಂಧ್ರ ಮತ್ತು ತೆಲಂಗಾಣ ಮೂರು ಕಡೆ ಬಂದಲ್ಲ ಮೂರು ಕಡೆನೂ ಚೆನ್ನಾಗಿತ್ತು ಮಹಾರಾಷ್ಟ್ರ ಎಂಟ್ರಿ ಆಗ್ತಿದ್ದಂಗೆ ಕಿತ್ತೋಗಿರೋ ರೋಡುಗರು ಅಯ್ಯಪ್ಪ ತಲೆ ಕೆಟ್ಟ ನನಗೆ ಗಾಡಿ ಓಡ್ಸೋಕ್ಕೆ ಲಾರಿಗಳಿಗೆಲ್ಲ ಏನಿಲ್ಲ ರೋಡು ದಡ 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 ಅಂತ ಹೋಗ್ಬಿಡ್ತಾರೆ ಸೊ ನಮ್ಮ ಟೂ ವೀಲರ್ಗಳಿಗೆಲ್ಲ ತಪ್ಪಿಸ್ಕಂಡು ತಪ್ಪಿಸ್ಕಂಡು ತಪ್ಪಿಸ್ಕೊಂಡು ಹಿಂಗೆ ಡ್ಯಾನ್ಸ್ ಡ್ಯಾನ್ಸ್ ಮಾಡ್ತಾ ಇರಬೇಕು ಮುಂದೆ ಏನೋ ಅಂತ ರೋಡು ನೋಡವಾ ಹೈದ್ರಾಬಾದಾ ಓಕೆ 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 ಐ ಆಮ್ ಫ್ರಮ್ ಕರ್ನಾಟಕ ಕರ್ನಾಟಕ ಮೈಸೂರು ಓಕೆ ಓಕೆ ಡ್ರೈವ್ ಸೇಫ್ ಓಕೆ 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 ಟ್ರಾವೆಲ್ ಫುಡ್ ಇನ್ ಕನ್ನಡ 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 ಓಕೆ ಓಕೆ ಡ್ರೈವ್ ಸೇಫ ಓಕೆ ಜೈ ಶ್ರೀರಾಮ್ ಜೈ ಶ್ರೀ ಇನ್ನು ನಾಗ್ಪುರ ಮೂವತ್ತು ಕಿಲೋಮೀಟ್ರ್ ಇದೆ ಸೊ ಓಲಾ ಎಕ್ಸ್ಪೀರಿಯನ್ಸ್ ಸೆಂಟ್ರ್ ಇದೆ ಇಲ್ಲಿಗೆ ಹೋಗಿ ಚಾರ್ಜ್ ಹಾಕೋಬೇಕು ನೋಡಿ ಟೋಟಲ್ ಕಿಲೋಮೀಟ್ರ್ ಸಾವಿರದ ಇನ್ನೂರ ಇಪ್ಪತ್ತೆರಡು ಕಿಲೋಮೀಟ್ರ್ ಬಂದಾಯಿತು ಇನ್ನು ಒಂದು ಏಳ್ನೂರಿಂದ ಎಂಟುನೂರು ಕಿಲೋಮೀಟ್ರ್ ಅಷ್ಟೇ ಅಯೋಧ್ಯೆ ನಾಗ್ಪುರ ಇನ್ನೊಂದು ಮೂವತ್ತು ಕಿಲೋಮೀಟ್ರ್ ಇದೆ ಸೊ ಅವಾಗಲೇ ಸ್ವಲ್ಪ ಡೆವಲಪ್ಮೆಂಟ್ಗಳು ಇದೆ ಫ್ಯಾಕ್ಟ್ರಿಗಳು ಅದು ಇದು ಇಂಡಸ್ಟ್ರಿಯಲ್ ಏರಿಯಾ ಇವೆಲ್ಲ ಇನ್ನೇನು ನಾಗ್ಪುರ್ ಸಿಟಿ ಎಂಟ್ರಿ ಆಗಾಯಿತು ಹತ್ತತ್ರ ಸೊ ಔಟರಿಂಗ್ ರೋಡ್ ಅಂತ ಆಲ್ರೆಡಿ ಒಂದು ಬರುತ್ತೆ ಅದರಲ್ಲಿ ಎ ವಿ ವೆಹಿಕಲ್ ಎಲ್ಲ ಆ ಕಡೆ ಹೋಗ್ಬಿಡ್ತವೆ ಸೊ ಔಟರಿಂಗ್ ರೋಡಲ್ಲಿ ಹೊರಗಡೆ ಹೋಗೋ ಜಬಲ್ಪುರು ಈ ಕಡೆ ಸುಲ್ತಾನ್ಪುರ್ ವಾರಣಾಸಿ ಬೇರೆ ಕಡೆ ಎಲ್ಲ ಹೋಗೋದು ಆ ಕಡೆ ಹೋಗ್ಬಿಡ್ತವೆ ಸೊ ಏನಿದು ನಾಗ್ಪುರ್ ಸಿಟಿ ಒಳಗೆ ಬರೋರು ಮಾತ್ರ ಈ ರೋಡಲ್ಲಿ ಬರಬೇಕು ಸೊ ನಾನು ಚಾರ್ಜಿಂಗ್ ಮಾಡಬೇಕಲ್ಲ ಅದಕ್ಕೋಸ್ಕರ ಒಳಗಡೆ ಬಂದೆ ಆ್ಯಕ್ಚುಲಿ ಒಳಗಡೆಯಿಂದ ಬಂದು ಹೋದ್ರೆ ಹತ್ರ ಇದೆ ಟ್ರಾಫಿಕ್ ಜಾಸ್ತಿ ಇರ್ಬೋದೇನೋ ಸೊ ಆ ಕಡೆ ಹೋದ್ರೆ ಸ್ವಲ್ಪ ಸುತ್ಕೊಂಡು ಹೋಗ್ಬೇಕು ಔಟರ್ ರಿಂಗ್ ರೋಡಲ್ಲಿ ಸೊ ಇಲ್ಲಿ ಓಕೆ ಹೋಗ್ಬೋದಾ ನೋಡೋ ಮುಂದೆ ಗೊತ್ತಾಗುತ್ತೆ ಟ್ರಾಫಿಕ್ಕು ಇವಾಗ ಏನು ರೈಡ್ ಮಾಡ್ತಾ ಇದೀನಿ ಇದು ಮಲ್ಟಿ ಲೇಯರ್ ಟ್ರಾನ್ಸ್ಪೋರ್ಟೇಷನ್ ಮೇಲ್ಗಡೆ ಮೆಟ್ರೋ ಹೋಗ್ತಾ ಇದೆ ನಾನು ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದೀನಿ ಕೆಳಗಡೆ ರೋಡ್ ಇದೆ ಸೊ ಮೂರು ಲೆವೆಲಲ್ಲಿ ಟ್ರಾನ್ಸ್ಪೋರ್ಟೇಷನ್ ಹಿಡಿತಾ ಇದೆ ಸೊ ಇದು ಏಷ್ಯಾದ ಲಾಂಗೆಸ್ಟ್ ಮಲ್ಟಿಸ್ಟೇರರ್ ಟ್ರಾನ್ಸ್ಪೋರ್ಟ್ ರೋಡ್ ಇದು ಸೊ ಮೂರು ಲೇನ್ ಇರೋದು ಏಷ್ಯಾದಲ್ಲೇ ಲಾಂಗೆಸ್ಟ್ ಅಂತೆ ನಮ್ಮ ರೈಡಲ್ಲೇ ಹೈದರಾಬಾದ್ ಬಿಟ್ಟರೆ ನಾಗ್ಪುರಲ್ಲಿ ಮಾತ್ರ ಹೈಪರ್ ಚಾರ್ಜರ್ ಇರೋದು ಇಲ್ಲಿ ಬಂದರೂ ಕರೆಕ್ಟಾಗಿ ವರ್ಕ್ ಆಗ್ತನೇ ಇಲ್ಲ ಸೊ ಅದಕ್ಕೆ ಜನ ತುಂಬ್ಕೊಂಡು ನಿಂತವ್ರೆ ಅಲ್ಲಿ ನಾಗಪುರ ಹೈಪರ್ ಚಾರ್ಜ್ ಐತಲ್ಲ ಗುರು ಅದು ವರ್ಕ್ ಆಗ್ತಿಲ್ಲ ಸೊ ಹಾಗಾಗಿ ಬೇರೆ ಎಲ್ಲರೂ ಹೋಗೋ ಅಂದ್ಬಿಟ್ಟು ಬೇರೆ ಸ್ಲೋ ಚಾರ್ಜಿಂಗ್ ಹಾಕ್ಲವ ಅಂದ್ಬಿಟ್ಟು ಬಂದೆ ನಯನ ಮಲ್ಟಿ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆ ಕಡಿಮೆ ದರದಲ್ಲಿ ಅತ್ಯಾಧುನಿಕ ಚಿಕಿತ್ಸೆ ಎರಡು ಸಾವಿರಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಹಾಗೂ ಇಪ್ಪತ್ತೆರಡು ಸಾವಿರಕ್ಕೂ ಹೆಚ್ಚು ಹೊರ ರೋಗಿಗಳ ಯಶಸ್ವಿ ಚಿಕಿತ್ಸೆ ಸಂಪರ್ಕಿಸಿ ನೇತಾಜಿ ಸರ್ಕಲ್ ಹತ್ತಿರ ದಟ್ಟಗಳಿ ಮೈ ಆಲ್ರೆಡಿ ಒಂದು ಅಷ್ಟು ಜನ ನಿಂತವ್ರೆ ವರ್ಕೆ ಆಗ್ತಿಲ್ಲ ಎಲ್ಲ ಪ್ರೆಸ್ ಮಾಡೋದು ವೆಯ್ಟ್ ಮಾಡೋದು ಪ್ರೆಸ್ ಮಾಡೋದು ವೆಯ್ಟ್ ಮಾಡೋದು ಮಾಡ್ತವ್ರೆ ಸೊ ನಾನು ಅಲ್ಲೇ ನಿಂತ್ಕೊಂಡು ಎಡವಟ್ ಆಗುತ್ತೆ ಹಂಗಾಗಿ ಬೇರೆ ಕಡೆ ಹೋಗೋ ಸೊ ನಾಗ್ಪುರ್ ಆರೆಂಜ್ ಸಿಟಿ ಆಫ್ ಇಂಡಿಯಾ ಒಂದು ಆರೆಂಜ್ ಜೂಸ್ ಕುಡಿಯವ ಲೇಲೊ ಭಯ ಏ ಆಯ್ಸ ಅಯ್ಯೋ ಲೇ ಸೊ ಅಯೋಧ್ಯೆಗೆ ಹೋಗ್ತಾ ಇದೀನಿ ಅಂತ ದುಡ್ಡೇ ತಾಳಿಲ್ಲ ಗುರು ಅಯ್ಯೋ ಎಷ್ಟು ಹೇಳಿದ್ರು ತಾಳ್ಳಿಲ್ಲ ಒಳ್ಳೆ ಮನ್ಸ ಮಾತ್ರ ದುಡ್ಡೇ ತಗೊಳ್ಳಿಲ್ಲ ಗುರು ಅಯ್ಯೋ ಹೋ ಅಯೋಧ್ಯೆಗೆ ಹೋಗ್ತಾ ಇದ್ರಲ್ಲ ಹೋಗಿ ಏನ್ ಪರವಾಗಿಲ್ಲ ಒಂದು ಜ್ಯೂಸ್ ಕೊಟ್ಬಿಟ್ರೆ ಏನಾಗಲ್ಲ ಹೋಗಿ ನಾನು ಹೋಗ್ಬೇಕು ಟೈಮ್ ಇಲ್ಲ ಹೋಗ್ತೀನಿ ಸದ್ಯದ್ದಲ್ಲ ನಾನು ಅಂದ್ಬಿಟ್ಟು ಎಷ್ಟು ಕೇಳಿದ್ರು ದುಡ್ಡು ದುಡ್ಡು ತಾಳ್ಲಿಲ್ಲ ಅದೆಷ್ಟು ಅಂತನೂ ಗೊತ್ತಿಲ್ಲ ದುಡ್ಡು ತಾಳಲಿಲ್ಲ ಒಳ್ಳೆ ಮನ್ಸ ಮಾತ್ರ ಅವರು ಹ್ಯಾಂಡ್ ಮಿಕ್ಸಿಲಿ ಹೊಡೆದು ಜ್ಯೂಸ್ ಕೊಡ್ತವ್ರೆ ಸೊ ಏನೋ ಅಂಗಡಿಗೆ ಅಂಗಡಿ ಇಟ್ಟಿಲ್ಲ ರೋಡ್ ಸೈಡ್ ಶಾಪ್ ಇಟ್ಕೊಂಡವ್ರೆ ಹಂಗೂ ನೋಡಿ ಸೊ ಶ್ರೀರಾಮನ ಹೆಸರು ಜನಗೆ ಎಷ್ಟು ಕನೆಕ್ಟ್ ಆಗಿಬಿಟ್ಟಿದ್ದೀವಿ ನಾವೆಲ್ಲ ಅಂತಂತ ನಾವೆಲ್ಲ ಎಷ್ಟು ಕನೆಕ್ಟ್ ಆಗಿಬಿಟ್ಟಿದ್ದೀವಿ ಅಂತ ಗೊತ್ತಾಗ್ಬಿಡುತ್ತೆ ಅದರಲ್ಲೇ ಇಡೀ ದೇಶದ ಜನ ಶ್ರೀರಾಮಂಗ ಮತ್ತು ಆ ಮಂದಿರ ಹಾಕ್ತಾರೆ ಸೆಲೆಬ್ರೇಷನ್ಗೂ ಸಖತ್ತು ಆಯಿತು ಒಳ್ಳೇದು ಮಾಡಲಿ ಅವ್ರಿಗೂ ಜೈ ಶ್ರೀರಾಮ್ ನಿಮಗೊಂದು ಸೂರು ಐಡಿಯಾ ಬರುತ್ತೆ ಮಲ್ಟಿಲೇಯರ್ ಟ್ರಾನ್ಸ್ಪೋರ್ಟು ಮೇಲ್ಗಡೆ ಫುಲ್ ಟಾಪಲ್ಲಿ ಮೆಟ್ರೋ ಸೊ ಆಮೇಲೆ ಫ್ಲೈಓವರು ಆಮೇಲೆ ಇಲ್ಲಿ ರೋಡಲ್ಲಿ ಸೊ ಈ ರೀತಿ ಇರುತ್ತೆ ಮಲ್ಟಿಲೇಯರ್ ಏಷ್ಯಾದಲ್ಲೇ ಲಾಂಗೆಸ್ಟ್ ಅಂತ ಇದು ಇಷ್ಟು ಉದ್ದ ಇರೋದು ಇದೆ ಅಂತೆ ಸೊ ಈ ಥರ ಮಾಡಿದ್ದಾರೆ ಹಂಗೂ ಟ್ರಾಫಿಕ್ ಅಂತೂ ಕಡಿಮೆ ಆಗಿಲ್ಲ ಜನ ಎಲ್ಲ ಕಡೆಯಿಂದ ಓಡಾಡ್ತವ್ರೆ ಅಕಸ್ಮಾತ್ ಇದೆಲ್ಲ ಇಲ್ಲ ಅಂದಿದ್ರೆ ಇವಾಗಿನ ಪರಿಸ್ಥಿತಿ ಏನಾಯ್ತಿತ್ತು ಅಂತ ನೆನ್ಸ್ಕೊಂಡ್ರೆ ಭಯ ಆಯ್ತೈತೆ ಸೊ ಇಷ್ಟಿದ್ದೆ ಇಷ್ಟೊಂದು ಟ್ರಾಫಿಕ್ಕು ಆಮೇಲೆ ಇಲ್ಲ ಅಂತಿದ್ರೆ ಓ ಬಾ ಬಾ ಕಷ್ಟ ಕಷ್ಟ ಬನ್ನಿ ನಮ್ಮದು ಜಬಲ್ಪುರ್ ರೋಡ್ ಬಂದ್ಬಿಡ್ತು ಹೋಗವ ನಾವು ಚಾರ್ಜ್ ಮಾಡಬೇಕು ಸೊ ಚಾರ್ಜ್ ಮಾಡವ ಮೊದಲು ಚಳಿ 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 ಲೈಟಾಗಿ ಇವಾಗ ಇವಾಗ ಮುಂದೆ ಹೋಗ್ತಾ ಹೋಗ್ತಾ ಹೆಂಗೆ ಅಂತ ಗೊತ್ತಿಲ್ಲ ಅದೊಂದು ಮಾರ್ಕೆಟ್ ಐತೆ ಯಾರೇಜ್ ಮಾರ್ಕೆಟಾ ಏನೋ ಅಂತ ಗೊತ್ತಿಲ್ಲ ಇದು ಇತ್ತೊಂದು ಒಳಗಡೆ ಹೋಗೋವ ಅಂದರೆ ನಾಗ್ಪುರ್ನ ಸಪ್ರೇಟಾಗಿ ಒಂದ್ಸಲ ಬಂದು ಎಕ್ಸ್ಪ್ಲೋರ್ ಮಾಡವ ಇವಾಗ ನನಗೆ ಯಾರಲ್ಲೂ ಮನಸಿಲ್ಲ ಹೋಗಬೇಕು ಅಯೋಧ್ಯೆಗೆ ಹೋಗ್ಬೇಕಷ್ಟೇ ಸೊ ತುಂಬ ವಿಷಯಗಳೈತೆ ಎಕ್ಸ್ಪ್ಲೋರ್ ಮಾಡಕ್ಕೆ ನಾಗಪುರಲ್ಲಿ ಝೀರೋ ಮೈಲ್ ಇರೋದೇ ನಾಗಪುರದಲ್ಲಿ ಇಂಡಿಯಾದ ಝೀರೋ ಮೈಲ್ ಬರೋದು ನಿಮಗೆ ಕಿಲೋಮೀಟರ್ಗಳೆಲ್ಲ ಕೌಂಟ್ ಮಾಡ್ತಾರೆ ನೋಡಿ ಸೊ ಆ ಝೀರೋ ಮೈಲ್ ಬರೋದೇ ಇಂಡಿಯಾ ನಾಗಪುರದಲ್ಲಿ ಮಿಡಲಲ್ಲಿ ಸೊ ನೋಡವ ಅದನ್ನೆಲ್ಲ ಮುಂದೆ ಮುಂದೆ ಎಕ್ಸ್ಪ್ಲೋರ್ ಮಾಡ್ತಾರವ ರೋಡ್ ಸೈಡ್ ಏನಾದರೂ ಕಿತ್ಲ ಸಿಕ್ಕರೆ ಎತ್ಕೋಬೇಕು ಒಂಥರ ಎಲ್ಲ ಮೋಸಂಬಿ ಏನು ಥರ ಇತ್ತು ಈ ಕ್ರಾಸಿಂಗ್ ಮೋಸಂಬಿ ಏನು ಬರ್ತಾವಲ್ಲ ಹಂಗಿತ್ತು ರೋಡ್ ಸೈಡ್ ನೋಡಿದ್ದು ಸೊ ಒರಿಜಿನಲ್ ಆಗಿ ಎಲ್ಲ ಕಾಣಿಸಿದ್ರೆ ಎತ್ಕೊಳ್ಳವ ಒಂದೆರಡು ಸೊ ಅವಣ್ಣ ಕಾಸಿಸ್ಕೊಳ್ಳಿಲ್ವಲ್ಲ ಅದೇ ಬೇಜಾರಾಗೋಯ್ತು ಜ್ಯೂಸು ಈಸ್ಕೊಂಡಿದ್ರೆ ನನಗೊಂಚೂರು ಮನ್ಸಿಗೆ ಸಮಾಧಾನ ಇರೋದು ಏನು ಗೊತ್ತಾ ಈ ರೀತಿ ಅಯೋಧ್ಯೆಗೆ ಹೋಗ್ತಾಯಿನಿ ಅದೇ ಅಯೋಧ್ಯೆಗೆ ಹೋಗ್ತಾಯಿನಿ ಅಂತ ಹೇಳಿದ್ರೆ ಸೊ ದಾರಿ ಉದ್ದಕ್ಕೆ ಎಷ್ಟೋ ಕಡೆ ಫ್ರೀಯಾಗಿ ಊಟ ಆಗಿಟ್ಟ ಪ್ರತಿಯೊಂದು ಸಿಕ್ಬಿಡುತ್ತೆ ಮಲ್ಕೊಳಕ್ಕೆ ಬೆಡ್ ಅವೆಲ್ಲ ಸೊ ಆ ಥರದ್ದೆಲ್ಲ ಹೇಳಿ ಲಾಭ ಮಾಡ್ಕೊ ಅಂತ ಜನ ನಾವೆಲ್ಲ ಪರವಾಗಿಲ್ಲ ಅವ್ರ ಪ್ರೀತಿ ಅಷ್ಟೇ ಸೊ ಇಲ್ಲ ಅಂದಾಗ ಡೈರೆಕ್ಟಾಗಿ ಹೋಗಿ ಕೇಳವ ಇದ್ದಾಗ ಕೊಟ್ಬಿಟ್ಟು ಹೋದರೆ ಮರ್ಯಾದೆ ಕಾಣಿಸ್ತಾ ಇದೆ ವಿವೋ ಸಕ್ಕತ್ತಾಗ್ತಲ್ವ ನಾಗ್ಪುರ ಎಲ್ಲ ದಾಟಿ ಅದ ಕಾಂಪೇಟೆ ಅಂತ ಬಂದಿತ್ತು ಸೊ ಅದೊಂದು ದಾಟ್ಬಿಟ್ಟು ಬಳಿ ಏರ್ತಾ ಇತ್ತು ಭಯಂಕರವಾಗಿ ನಾಗಪುರ ಆದ್ಮೇಲೆ ಎರಡು ಊರು ಬಂತು ಆದ್ಮೇಲೆ ಈ ರೋಡು ಸೊ ಅದಕ್ಕೆ ದಾಟ್ಬಿಟ್ಟು ಬರ್ತಾ ಇದ್ವಿ ಯಪ್ಪ ಚಳಿ ಜಾಸ್ತಿ ಆಯಿತು ಟೈಮು ಐದು ನಲ್ವತ್ತೆಂಟು ನೋಡಿ ಹೆಂಗಾಯ್ತು ವೆದರ್ ಅವಾಗಲೇ ಸುಮಾರು ಏಳೆಂಟು ಗಂಟೆ ಹಾಗಂಗೆ ಕಾಣಿಸ್ತೈತೆ ಸೊ ಸದ್ಯಕ್ಕೆ ರೈಡ್ನ ಇನ್ನೇನು ಕಂಪ್ಲೀಟ್ ಮಾಡೋದ ನಾನು ಸ್ವಲ್ಪ ದೂರದಲ್ಲಿ ಬನ್ನಿ ಇವತ್ತನ್ನು ರೈಡ್ ಮುಗಿಸ ಟೈಮ್ ಬಂತು ಕಟ್ಲೆ ಆಯಿತು ಚಳಿನೂ ಜಾಸ್ತಿ ಆಯಿತು ಎಕ್ಸ್ಪೆಕ್ಟೇ ಮಾಡಿದ ಚಳಿ ಶುರು ಆಯ್ತೈತೆ ನೋಡವ ಹೆಂಗೆ ಅಂತ ಮುಂದೆ ಒಂದು ಪೆಟ್ರೋಲ್ ಬಂಕೆಲ್ಲ ಇದೆ ಸೊ ಅಲ್ಲಿ ನಿಂತ್ಕೊಂಡು ನೈಟ್ಗೆ ಹೆಂಗಾರ ಮಾಡಿ ಸ್ವಲ್ಪ ಚಾರ್ಜ್ ಮಾಡಿಬಿಟ್ರೆ ಫುಲ್ಲು ನಾಳೆ ಬೆಳಗ್ಗೆ ರೈಡ್ಗೆ ಸ್ಟಾರ್ಟ್ ಮಾಡ್ಕೊಬಿಡ್ಬೋದು ಬನ್ನಿ ನಾಗ್ಪುರಲ್ಲೇ ಇಷ್ಟು ಚಳಿ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನೆಲ್ಲ ಮಧ್ಯಪ್ರದೇಶದಿಂದ ಮುಂದೆ ಓದುವಾಗ ಚಳಿ ಆಗುತ್ತೆ ಅಂತ ಅಂದ್ಕೊಂಡೆ ಇಲ್ಲಿಂದನೆ ಚಳಿ ಚಳಿ ಜೊತೆಗೆ ಟಾಸ್ಕು ಶುರು ಓ ಏನು ಆಪೋಸಿಟ್ ಹಿಂಗೆ ಬರ್ತಾರೆ ರೀ ಮೈಸೂರು ಟು ಅಯೋಧ್ಯೆ ರೈಡಲ್ಲಿ ಐದನೇ ದಿನದ ರೈಡ್ನ ಎಂಡ್ ಮಾಡೋಂಥ ಸಮಯ ಬಂದೇ ಬಿಡ್ತು ನೋಡಿ ಇವತ್ತು ರೈಡು ಇನ್ನೂರ ಇಪ್ಪತ್ತ್ನಾಲ್ಕು ಕಿಲೋಮೀಟರ್ ಮಾಡಿದ್ವಿ ಟೋಟಲ್ ಸಾವಿರದ ಇನ್ನೂರ ಎಂಬತ್ತೆರಡು ಕಿಲೋಮೀಟರ್ ಆಗಿದೆ ಆದಿಲಬಾದಿಂದ ನಾಗ್ಪುರಿಂದ ಸ್ವಲ್ಪ ಮುಂದೆ ಬಂದಿದ್ವಿ ಒಂದು ಇಪ್ಪತ್ತು ಕಿಲೋಮೀಟ್ರು ಸೊ ಇಲ್ಲೇ ಉಳ್ಕೊಳ್ಳೋವಂಥ ಜಾಗ ಬನ್ನಿ ಇಲ್ಲೇ ಒಂದು ರೂಮ್ ಇದೆ ಅಲ್ಲಿ ಹೋಗಿ ಸ್ಟೇ ಆಗಿಬಿಡವ ಸೊ ಹೈವೇ ಪಕ್ಕನೇ ಇವತ್ತು ಸ್ಟೇ ಇಲ್ಲ ಐದನೇ ದಿನದ ಅಯೋಧ್ಯ ರೈಡ್ನ ಸ್ಟೇ ಇಲ್ಲ ಸೊ ನೋಡಿದಲ್ವಾ ಸ್ನೇಹಿತರೆ ಐದನೇ ದಿವಸ ರೈಡ್ ಅನ್ನು ಸಕ್ಸೆಸ್ಫುಲ್ ಆಗಿ ಮುಗಿಸ್ತು ಐದ್ ದಿಸ ಹೆಂಗೆ ಮುಗಿತು ಅಂತ ಗೊತ್ತಿಲ್ಲ ಸೊ ಆರಾಮ ಮುಗ್ದೋಯ್ತು ಹಿಂಗೇ ಇನ್ನ ಪೂರ್ತಿ ಯಾತ್ರೆನ ಮುಗ್ದೋಗ್ಬಿಟ್ರೆ ಸಖತ್ ಖುಷಿ ಆಗ್ಬಿಡುತ್ತೆ ಸದ್ಯಕ್ಕೆ ಹೈವೇ ಪಕ್ಕನೆ ಸಿಕ್ತು ರೂಮು ಸ್ವಲ್ಪ ಒಂದು ಮುನ್ನೂರು ರೂಪಾಯಿ ಪರ್ ರೆಡ್ ಆರಾಮಾಗಿರ್ಬೋದು ರೂಮನ್ನು ಚೆನ್ನಾಗಿದೆ ಉಳ್ಕೊ ಬಿಡ್ತೀನಿ ಇಲ್ಲ ಬಜೆಟ್ ಎಲ್ಲ ಆಯ್ತು ಸೊ ಐನೂರು ರೂಪಾಯಿ ಒಳಗಿದ್ರ ಅಷ್ಟೇ ನನ್ಗೆ ಉಳ್ಕೊಳಕಾಗೋದು ಸೊ ಮುನ್ನೂರು ರೂಪಾಯಿಗೆ ಸಿಕ್ಕಾಯ್ತಲ್ವಾ ತಲೆನೋವೆಲ್ಲ ಆರಾಮ ಉಳ್ಕೊಂಡ್ಬಿಡ್ಬೋದು ಸೊ ನೋಡೋದಲ್ವಾ ಇದೇ ರೀತಿ ಸಪೋರ್ಟ್ ಮಾಡ್ತಾ ಮಿಸ್ ಮಾಡಿದ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಸಪೋರ್ಟ್ ಮಾಡಿ ಐದನೇ ದಿನ ರೈಡ್ ನ ಇಲ್ಲಿಗೆ ಮುಗಿಸ್ತಾ ಇನ್ನೆ ಸೊ ಆರನೇ ದಿವಸಕ್ಕೆ ಸಿಗವಾ ಅಂದ್ರೆ ನೆಕ್ಸ್ಟ್ ಡೇ ಸಿಗವಾ ಅಲ್ಲಿವರೆಗೂ ನಮಸ್ಕಾರಗಳು